ರೇವಣ್ಣನಿಗೆ ಹತ್ತು ವರ್ಷ ಜೈಲಾಗತ್ತಾ ಅಥವಾ ಜೀವನ ಪೂರ್ತಿ ಇವನು ಜೈಲಲ್ಲೇ ಇರಬೇಕು ಅಂತ ಜೀವಾವಧಿ ಶಿಕ್ಷೆ ಆಗುತ್ತಾ? ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷದ ಸುಮಾರಿಗೆ ಕೋರ್ಟ್ನಿಂದ ಶಿಕ್ಷೆ ಪ್ರಮಾಣ ಪ್ರಕಟವಾಗುತ್ತೆ. ಜನಪ್ರತಿನಿಧಿಗಳ ನ್ಯಾಯಾಲಯ ನಿನ್ನೆಯೇ ಪ್ರಜ್ವಲ್ನನ್ನ ಇವನೊಬ್ಬ ರೇಪಿಸ್ಟ್ ಅಂತ ಹೇಳಿ ಹೇಳಿಯಾಗಿದೆ. ಅಂದರೆ ದೋಷಿ, ಅತ್ಯಾಚಾರ ಪ್ರಕರಣದ ದೋಷಿ ಅಂದರೆ ಇವನು ಅತ್ಯಾಚಾರಿ ಅಂತ ಪ್ರೂವ್ ಆಗಿದೆ ಅಂತ. ಅತ್ಯಾಚಾರಿ is nothing but a rapist ಅಷ್ಟೇ. ಇವನೊಬ್ಬ ರೇಪಿಸ್ಟ್, ಅತ್ಯಾಚಾರ ಮಾಡೋದು ನಿಜ, ತಪ್ಪು ಮಾಡಿದ್ದಾನೆ ಇವನು ಅಂತ ಕೋರ್ಟ್ ಹೇಳಿಯಾಗಿದೆ. ತಪ್ಪನ್ನು ಎತ್ತಿ ಹಿಡಿದಿದೆ ಇದೇ ಒಂದು ಜನಪ್ರತಿನಿಧಿಗಳ ನ್ಯಾಯಾಲಯ. ಯಾರೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ I O, investigation officer, ತನಿಖಾಧಿಕಾರಿ ಅಂತಾರಲ್ಲ, ಆ ವ್ಯಕ್ತಿಯ ವರ್ಕ್ ಮತ್ತು ಪ್ರಾಸಿಕ್ಯೂಷನ್ನ ವರ್ಕನ್ನು ಈ ಕೇಸ್ಗೆ ಸಂಬಂಧಪಟ್ಟಂತೆ ಅಲ್ಲಗಳೆಯುವಂತಿಲ್ಲ. ಡಿಜಿಟಲ್ ಎವಿಡೆನ್ಸ್ಗಳನ್ನು ಇಟ್ಕೊಂಡು ಆನಂತರದಲ್ಲಿ ಸ್ಥಳ ಮಹಜರು, ಸಾಕ್ಷ್ಯಗಳ ಸಂಗ್ರಹ, ನೂರಾರು ಜನ ಸಾಕ್ಷ್ಯಗಳನ್ನು ಕಲೆಕ್ಟ್ ಮಾಡಿ ಅದರಲ್ಲಿದ್ದಂಥ ಕೆಲವು ಸಾಕ್ಷಿಗಳ ಹೇಳಿಕೆ ದೃಢಪಟ್ಟು ಇವನಾಗಿ ಇವನೇ ಮಾಡ್ಕೊಂಡಿರೋದು ಅಂತಲೇ ಹೇಳ್ತಾರೆ. ಅದಿರಲಿ, ಇವನು ಇವನ ಕತೆ ಬೇರೆ ಇನ್ನೊಂದು ದಿನ ಮಾತಾಡೋಣ. ಈ ಸ್ವಯಂಕೃತ, ಬೇರೆ ಯಾರೋ ಸ್ಟಿಂಗ್ ಆಪ್ರೇಷನ್ ಮಾಡಿಬಿಟ್ಟಿದ್ರು, ಬೇರೆ ಯಾರೋ ಒಂದು ಸ್ಪೈ ಕ್ಯಾಮ್ ಇಟ್ಬಿಟ್ಟಿದ್ರು, ಬೇರೆ ಯಾರೋ ರಹಸ್ಯ ಕಾರ್ಯಾಚರಣೆ ಮಾಡಿದರು, ಹನಿ ಟ್ರ್ಯಾಪ್ ಮಾಡಿದ್ರು ಅಂದರೆ ಬೇರೆ, ಹನಿ ಟ್ರ್ಯಾಪ್ ಕೇಸ್ಗಳೇ ಬೇರೆ. ಇಲ್ಲಿ ಇವನಾಗಿ ಇವನು ಸಿಕ್ಕಾಕೊಂಡ ಅಂತ ಒಂದು ವಿಷಯ ಇದೀಗ ಚರ್ಚೆ ಆಗ್ತಾ ಇದೆ. ಕೋರ್ಟ್ ಏನು ಹೇಳುತ್ತೆ, ಈಗ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಇವನಿಗೆ ಏನು ಶಿಕ್ಷೆ ನಾವು ಕೊಡ್ತಾ ಇದ್ದೀವಿ ಅಂತೇಳಿ ಕೋರ್ಟ್ ಪ್ರಕಟ ಮಾಡುತ್ತೆ. ಜನಪ್ರತಿನಿಧಿಗಳ ಕೋರ್ಟ್ ಅದು. ಮಧ್ಯಾಹ್ನ ಎರಡು ಮುಕ್ಕಾಲು ಸುಮಾರಿಗೆ ಈ ಒಂದು ಆದೇಶ ಬರಬಹುದು. ಅಂತಿಮ ವಾದ ಪ್ರತಿವಾದವನ್ನು ಆಲಿಸಿ ಆದ ನಂತರದಲ್ಲಿ ತೀರ್ಪಿನ ಸಮಯ ನಿಗದಿಯಾಗಿದೆ. ಅರ್ಧ ಗಂಟೆಗಳ ಕಾಲ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ನಡೀತು. ಅಂದರೆ ಇವನಿಗೆ ಶಿಕ್ಷೆ ಕೊಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೈಫ್ ಟೈಮ್ ಹಾಕ್ಬಿಡೋಣವಾ ಪ್ರಜ್ವಲ್ನ ಅಂತಾನ, ಅಥವಾ ಒಂದು ಹತ್ತು ವರ್ಷ ಕೊಡೋಣ ಅಂತಾನ, ಅಥವಾ ಏಳು ವರ್ಷ ಅಂತಾನ, ಗೊತ್ತಿಲ್ಲ, we don't know. ಈ ಸಂದರ್ಭದಲ್ಲಿ ನೀನೇನು ಹೇಳ್ತೀಯಪ್ಪ ಅಂತ ಪ್ರಜ್ವಲ್ನನ್ನು ಕೂಡ ಕೇಳಿದೆ ಕೋರ್ಟ್. ನ್ಯಾಯಾಲಯ, ಘನ ನ್ಯಾಯಾಲಯ ಇವನನ್ನು ಕೂಡ ಕೇಳಿದೆ, ನೀನೇನು ಹೇಳ್ತೀಯ ಇದ್ರ ಬಗ್ಗೆ, ನಿನ್ನ ಹೇಳಿಕೆ ಏನು, ನಿನ್ನ ಸ್ಟೇಟ್ಮೆಂಟ್ ಏನು ಅಂತ ಹೇಳಿ. ಕೋರ್ಟ್ನಲ್ಲಿ ಪ್ರಜ್ವಲ್ ಏನು ಮಾಡಿದ್ದಾನೆ, ಹತ್ತು ಬಿಟ್ಟಿದ್ದಾನೆ ಇವತ್ತು, ಭಾಳ ಹತ್ತಿದ್ದಾನೆ ಅವನು ಇವತ್ತು ತನಗೆ ಬಂದಂಥ ಸ್ಥಿತಿಗೆ ಸಂಬಂಧಪಟ್ಟಂತೆ. ಅದು ಹಾಗೇನೆ ಯಾವಾಗ್ಲೂ ಒಂದೊಂದು ನಾಗಾಲೋಟದಲ್ಲಿ ಹೋಗ್ತಿರ್ಬೇಕಾದ್ರೆ ತಾವು ಏನು ಮಾಡ್ತಾ ಇದ್ದೀವಿ, ಯಾರು ನಮ್ಮ ರಥದ ಚಕ್ರಕ್ಕೆ ಸಿಕ್ಕಾಕೊಂಡ್ರು, ಯಾರು ಕುದುರೆಯ ಕಾಲುಗಳಿಗೆ ಸಿಕ್ಕು ಒಂಥರ ಫುಟ್ಬಾಲ್ ಥರ ಆಗಿಬಿಟ್ರು, ಇದ್ಯಾವುದರ ಅರಿವು ಇರಲ್ಲ. ನಾಗಾಲೋಟ, ನಾವು ನಡೆದದ್ದೇ ದಾರಿ, ನಾವು ಪ್ರಭಾವಿಗಳು, ಹಣ ಇರಬಹುದು, ಅದು ಈ ಒಂದು ಕೇಸಲ್ಲಿ ಆ ಒಂದು ವಿಚಾರ ಕೂಡ ಇದೆ, ಆ ಸೆಕ್ಷನ್ ಕೂಡ ಉಲ್ಲೇಖ ಆಗಿದೆ. ಪ್ರಭಾವಿ ಎನ್ನುವ ಉನ್ನತ ಸ್ಥಾನಮಾನವನ್ನು ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸೆಕ್ಷನ್ ಕೂಡ ಹಾಕಲಾಗಿದೆ ಇವನಿಗೆ. ಪ್ರಭಾವ ಅಂದರೆ ಉನ್ನತ ಸ್ಥಾನಮಾನ, ಯಾವುದೇ ಒಂದು ಪ್ರೊಫೆಷನಲ್ಲಿ ತನ್ನ ಒಂದು ಸ್ಥಾನಮಾನದ ದುರ್ಬಳಕೆ ಮಾಡಿಕೊಂಡು ಮಹಿಳೆಯರನ್ನು, ಹೆಣ್ಣುಮಕ್ಕಳನ್ನು ಬಳಸ್ಕೊಳ್ಳೋದಿದೆಯಲ್ಲ, that is wrong.
ಆ ಒಂದು ಸೆಕ್ಷನ್ ಕೂಡ ಇದೆ. ತನ್ನ ಪ್ರಭಾವವನ್ನು ಬಳಸ್ಕೊಂಡು ಇವನು ಅನೇಕರು ಆ ಹೇಳಿಕೆ ಕೂಡ ಕೊಟ್ಟಿದ್ದರು, ನೀನು ಯಾರಿಗಾದರೂ ಇದನ್ನು ಹೇಳಿದ್ರೆ ನಾನು ಆಲ್ರೆಡಿ ಎಂ ಪಿ ಇದ್ದೀನಿ, ನಾನು ಪವರ್ಫುಲ್ಲು, ನಿನ್ನ ಮುಗಿಸ್ಬಿಡ್ತೀನಿ, ಮನೆಯವ್ರನ್ನ ಮುಗಿಸ್ಬಿಡ್ತೀನಿ, ಈ ಥರದ ಬೆದರಿಕೆಗಳು ಬಂದಿವೆ ಅಂತೇಳಿ. ಅಟ್ the same time ಯಾವ ಮಹಿಳೆ, ಮನೆ ಕೆಲಸದ ಮಹಿಳೆ ಅತ್ಯಾಚಾರ ಆಗಿದೆ ಅಂಥೇಳಿ ಕಂಪ್ಲೇಂಟ್ ಎಲ್ಲ ಬಂತು, ಆ ಮಹಿಳೆನ ಕಿಡ್ನ್ಯಾಪ್ ಕೂಡ ಆಗಿತ್ತಲ್ಲ ಇಲ್ಲಿ. ಅಂದರೆ ರಾಜಾರೋಷವಾಗಿ ಆ ಎಕ್ಸ್ಟೆಂಟ್ವರೆಗೂ ಇವರು ಹೋಗಬಹುದಾದರೆ, ಆ ಎಕ್ಸ್ಟೆಂಟ್ವರೆಗೂ ಹೋಗಬಹುದಾದರೆ ಇವನಿಗೆ ಬೇಲ್ ಕ್ಯಾನ್ಸಲ್ ಆಗಲಿಕ್ಕೆ ಇದು ಒಂದು ಪ್ರಬಲವಾದಂಥ ಕಾರಣ. ಈ ಥರ ಇವರು ಆಲ್ರೆಡಿ ಕಂಪ್ಲೇಂಟ್ ಕೊಡೋಕ್ಕೆ ಬಂದವನ್ನ ಕಿಡ್ನ್ಯಾಪ್ ಮಾಡಿಸ್ಬಿಟ್ರಲ್ಲ ಇವರು, ಕಂಪ್ಲೇಂಟ್ ಕೊಡೋಕ್ಕೆ ಬಂದವನ್ನೇ ಕಿಡ್ನ್ಯಾಪ್ ಕಿಡ್ನ್ಯಾಪ್ ಮಾಡಿಸ್ತಾರೆ ಇವರು ಅಂತ ಹೇಳಿದ್ರೆ ಇನ್ನು ಇವನು ಆಚೆ ಇದ್ದರೆ ಏನೇನು ಮಾಡಿಸ್ತಾನೆ? ಪ್ರಭಾವಿಗಳ ವಿಚಾರದಲ್ಲಿ ನ್ಯಾಯಾಲಯ ಇದನ್ನು ಗಮನಿಸುತ್ತೆ. ಇಲ್ಲಾಂದರೆ ಇಷ್ಟು ವರ್ಷಗಳ ಕಾಲ ಇವನೇನು ಜೈಲಲ್ಲೇ ಇರಬೇಕಾಗಿತ್ತು ಅಂತ ಏನಿರಲಿಲ್ಲ. ತುಂಬ ಹತ್ತಿದನಂತೆ prajwal revanna, ಕಟಕಟೆಯಲ್ಲಿ ಗಳಗಳ ಅಂತ ಹತ್ತಿದನಂತೆ ಇವನು. ನಾನು ಎಂ ಪಿ ಆದ ವೇಳೆನೇ ಯಾರೂ ಇಂತಹ ಆರೋಪ ಮಾಡಿರಲಿಲ್ಲ, ಇದು ಮಾಡಿದಿದ್ರೆ ನಾನು ಎಂ ಪಿ ಆಗಿದ್ದಲ್ಲ ಆವಾಗಲೇ ಮಾಡಬೇಕಾಗಿತ್ತು. ನಾನೇನಾದರೂ ರೇಪ್ ಮಾಡಿದರೆ ಯಾಕಪ್ಪ ಯಾರಿಗೂ ಅವ್ರು ಹೇಳಲಿಲ್ಲ, ಅವತ್ತಿಗೆ ನಾನು ರೇಪ್ ಮಾಡಿದ್ದೆ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಯಾಕೆ ಅವರು ಯಾರೂ ಆಚೆ ಬಂದು ಹೇಳಲಿಲ್ಲ? ಎಲೆಕ್ಷನ್ ಟೈಮಲ್ಲಿ ಇಂಥ ಆರೋಪವನ್ನು ಮಾಡಿದ್ದಾರೆ, ಇದು ಬೇರೆ ಕಥೆ ಆಗುತ್ತೆ. ಇದು ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರ, ಎಲೆಕ್ಷನ್ಗೆ ಮುಂಚೆ ಹೇಳಿದ್ರ, ಆಮೇಲೆ ಹೇಳಿದ್ರ, ಇವನು ಎಂ ಪಿ ಆಗಿದ್ದಾಗೆ ಹೇಳಬೇಕಾಗಿತ್ತ ಅನ್ನೋ ಪ್ರಶ್ನೆ ಬಂದಾಗ ಏನಾಗುತ್ತೆ, ಪ್ರಭಾವಕ್ಕೆ ಹೆದರಿದ್ರೇನೋ. ಇಲ್ಲಿ ರೇಪ್ ಆಗಿಲ್ಲ ಅಂತ ಹೇಳ್ತಿಲ್ವಲ್ಲ. ಸಿ, ಎರಡು ಭಾಗ ಬರುತ್ತೆ ಪ್ರಜ್ವಲ್. ಅಕಸ್ಮಾತ್ ಏನಾದರೂ ನಿಂಗೆ ನ್ಯೂಸ್ ನೋಡೋ ಅವಕಾಶ ಸಿಕ್ಕರೆ ಇದನ್ನು ಕೇಳಿಸ್ಕೊ ಪ್ರಜ್ವಲ್. ಈ ರೇಪ್ ಅವತ್ತು ಯಾಕೆ ಹೇಳಲಿಲ್ಲ? Point number one. Point number two, ನಾನು ಚುನಾವಣೆಯ ಸಂದರ್ಭದಲ್ಲಿ ಇದನ್ನು ಇವರು ಹೇಳಿದ್ದಾರೆ, ಸೊ ನನಗೆ ರಾಜಕೀಯ ಜೀವನ ಹಾಳು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಅಂತಲೇ ಅಂದ್ಕೊಂಬಿಡೋಣ. ಅದನ್ನು ನಿನ್ನ ನಿನ್ನ ವಾದವನ್ನು ಇಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಪ್ರಶ್ನೆ ಏನು ಬರುತ್ತೆ, ನೀನಿಲ್ಲಿ ರೇಪ್ ಮಾಡಿಲ್ಲ ಅಂತ ಇಲ್ಲಿ ಯಾರು ಹೇಳ್ತಿಲ್ವಲ್ಲ, ವಿಷಯ ಅದು. ಅವತ್ತು ಯಾರೂ ಹೇಳಲಿಲ್ಲ, ಅವತ್ತು ಯಾರು ನೀನು ಮಾಡಿಲ್ವ, ಅವತ್ತು ನಾನೇನೂ ಮಾಡಿಲ್ಲ ಅಂತ ಆಗಿದ್ದಿದ್ರೆ ಕೋರ್ಟ್ ಇವತ್ತಿಗೆ ನಿನ್ನ ದೋಷಿ ಅಂತ ಹೇಳ್ತಾ ಇರಲಿಲ್ಲ. ನೀನೇನೂ ಮಾಡದೇ ಇದ್ದಿದ್ರೆ ಕೋರ್ಟ್ ದೋಷಿ ಅಂತ ಆಗೆಲ್ಲ ಸುಮ್ಮ ಸುಮ್ಮನೆ ಹೇಳಲ್ಲ. ಅದಕ್ಕೆ ನೂರಾರು ಸಾಕ್ಷ್ಯವನ್ನು ಕಲೆ ಹಾಕಿದ ಮೇಲೇ ರೇಪ್ ಆಗಿರೋದು ನಿಜ ಅಂತ ಹೇಳ್ತಾ ಇದ್ದಾರೆ. ಯಾವುದು ರೇಪ್? ಒಂದು ಮಹಿಳೆಯ ಇಚ್ಛೆಗೆ ವಿರುದ್ಧವಾಗಿ ಲೈಂಗಿಕ ಕ್ರಿಯೆಯಲ್ಲಿ ಒಬ್ಬ ವ್ಯಕ್ತಿ ತೊಡಗಿದರೆ ಅದು ರೇಪ್ ಅಲ್ವಾ? ಪ್ರತಿಭಟನೆ ಇರಲಿಲ್ವಾ ಅದರಲ್ಲಿ? ಅಸಹಾಯಕತೆ ಇತ್ತಾ? ಬಡವರಿದ್ರಾ? ಪ್ರಭಾವಿಗಳಿರಲಿಲ್ವಾ ಅವರು? ಹಣ ಇರಲಿಲ್ವಾ? ಕೊಲೆ ಬೆದರಿಕೆಗಳಿಗೇನಾದರೂ ಹೆದರ್ಕೊಂಡಿದ್ರಾ? It might be ಇದ್ದಿರಬಹುದು, ಗೊತ್ತಿಲ್ಲ ನಮಗೆ, ಇದ್ದಿರಬಹುದು. ಈಗ ಯಾರೋ ಒಂದಷ್ಟು ವಿಡಿಯೋಗಳು ಆಚೆ ಬಂದಾಗ, ರಾಜಕೀಯ ಪಿತೂರಿನೇ ಇರಲಿಯಪ್ಪ, ಒಂದಷ್ಟು ವಿಡಿಯೋ ಆಚೆ ಬಂದಾಗ ಧೈರ್ಯ ಬಂದಿರಬಹುದಲ್ಲ ಅವ್ರಿಗೆ, ನಮ್ಮ ಪರವಾಗಿ ಯಾರೋ ಇದ್ದಾರೆ ಅಂತ. ಅವತ್ತಿಗೆ ಅರಣ್ಯ ರೋದನ, ಮೂಕ ರೋದನ, ನಾಲ್ಕು ಗೋಡೆಗಳ ಮಧ್ಯದ ಮೂಕ ರೋದನ, ಅಸಹಾಯಕ ಬಡ ಹೆಣ್ಣು ಮಕ್ಕಳ ಮೂಕ ರೋದನವಾಗಿ ಉಳ್ಕೊಂಡಿದ್ದಿರಬಹುದಲ್ವಾ ಅದು.